ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇಲ್ಲಿ ನಾ ಇವತ್ತು ಈ ನೆವನಕ್ಕಿ ಇರ್ತಾವಲ್ರಿ, ನೆವನಕ್ಕಿಯಿಂದ ಒಂದು ಕಿಚಡಿ ಮಾಡೋದನ್ನು ಹೇಳ್ತೀನಿ. ಈಗ ರೊಟ್ಟಿ ಚಪಾತಿ ಬೇರೆ ಏನಾದರೂ ಮಾಡ್ಕೊಂಡು ಊಟ ಮಾಡೋ ಬದಲು ಈ ಥರ ಮಾಡ್ಕೊಂಡು ಊಟ ಮಾಡ್ಬೋದು ರೀ. ಮಾಡೋದನ್ನು ಬೇಸ್ರಾಗಿರ್ತದಲ್ರಿ, ರೊಟ್ಟಿ ಚಪಾತಿ ಬೇರೆ ಬೇರೆ ಅಡುಗೆನ ಮಾಡೋದು ಬೇಸ್ರಾಗಿರ್ತದೆ ಒಮ್ಮೊಮ್ಮೆ. ಎಲ್ಲ ಅರ್ಜೆಂಟ್ ಒಳಗೆ ಇದನ್ನು ಮಾಡ್ಕೊಂಡು ಊಟ ಮಾಡ್ಬೋದು ರೀ. ಅರ್ಜೆಂಟ್ ಅರ್ಜೆಂಟ್ ಇರ್ತದಲ್ರಿ ಅವಾಗ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಮೇಯ್ನ ನೆವನಕ್ಕಿ, ಇದ್ರೊಳಗೆ ಒಂದು ಸ್ವಲ್ಪ ಹೆಸರು ಬೇಳೆನ ಹಾಕ್ಕೊಂಡಿದ್ದೆ ನಾನು. ಹೆಸರುಬೇಳೆ ಅದು ಕಲರ್ ಒಂದೇ ಆಗಿಬಿಟ್ಟೈತಿ, ಕಾಣೋಲ್ತದು. ಮತ್ತು ಒಂದು ಎರಡೇ ಥರ ತರಕಾರಿ ತೊಗೊಂಡೀನಿ. ಏನಪ್ಪ ಅಂತಂದ್ರೆ ಒಂದು ಈರುಳ್ಳಿ, ಒಂದು ಗಜ್ರಿ, ಕ್ಯಾರೆಟು, ಈ ಥರ ಇವು ಬೀನ್ಸ್ ಅಂತಾರಲ್ರಿ, ಅವರೆಕಾಯಿ, ಈ ಥರ ಅವರೆಕಾಯಿ ಹಾಕ್ಕೊಂಡು ನೆವನಕ್ಕಿ ಕಿಚಡಿನ ಮಾಡೋದನ್ನು ಹೇಳ್ತೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು, ಹಸಿಮೆಣಸು, ಜೀರಿಗೆ, ಸಾಸ್ವೆ, ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಸಾಮಗ್ರಿಗಳಿದ್ರೆ 10 ನಿಮಿಷನ್ಯಾಗ ನೆವನಕ್ಕಿ ಕಿಚಡಿ ರೆಡಿ ಆಕೈತಿ ನೋಡ್ರಿ. ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡೀನಿ ನಾನು ನೋಡ್ರಿ. ಈಸಿ ಆ್ಯಂಡ್ ಬೆಸ್ಟ್ ನೋಡ್ರಿ ಇದು. ಒಂದು 10 ನಿಮಿಷ ಮುಂಚೆ ನೆನೆ ಇಟ್ಕೊಂಡ್ಬಿಟ್ಟಿದ್ರೆ ಅಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಒಗ್ಗರಣೆ ಹಾಕ್ಕೊಂಡು 10-15 ನಿಮಿಷನಾಗ ಆಗಿಬಿಡ್ತೈತ್ರಿ. ಎಲ್ಲ ತರಕಾರಿನೂ ಹಾಕ್ಕೊಂಡು ಬೇಯಿಸ್ಕೊಂಡು ನವನಕ್ಕಿನ ಹಾಕ್ಕೊಂಡು ಒಂದು 2-3 ಸೀಟಿ ಹೊಡ್ಕೊಂಡು ಬಿಡೋದ್ರಿ, 2 ಅಥವಾ 3 ಸೀಟಿ. ಇದ್ರ ಜೊತೆಗೆ ಒಂದು ಟೊಮೆಟೊನು ಹಾಕೋಬೇಕು. ಆಮೇಲೆ ಸ್ವಲ್ಪ ಟೊಮೆಟೊ ಈರುಳ್ಳಿ ಮೆತ್ತಗಾಗ ಸ್ವಲ್ಪ ಉಪ್ಪು ಹಾಕೋಬೇಕು, ಒಂದು ಸ್ವಲ್ಪ ಅರಿಶಿನ ಪುಡಿ, ಈ ಕಡೆ ನಾನು ನೀರು ಕಾಯಕ್ಕೆ ಇಟ್ಕೊಂಡೀನಿ ರೀ. ಬಿಸಿ ಬಿಸಿ ನೀರು ಹಾಕಿದ್ರೆ ಬೆಸ್ಟ್ ಇರ್ತದೆ. ಇದು ತುಪ್ಪದ ಬೋಗಾಣಿ ಇತ್ತು, ತುಪ್ಪ ಕಾಸಿದ್ದು, ಬೆಣ್ಣೆ ಕಾಸಿದ್ದು. ಅದರೊಳಗೇನೆ ನಾನು ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ. ಈಗ ಉಪ್ಪು ಹಾಕ್ತೀನಿ ಸ್ವಲ್ಪ. ನೆನೆ ಇಟ್ಕೊಂಡಿದ್ದೆನ್ರಿ, ಇವನ್ನ ನೆವನಕ್ಕಿ ಹಾಕೋತೀನಿ. 2 ಅಥವಾ 3 ಸೀಟಿ ಹೊಡೆಸ್ಬಿಟ್ರೆ ಮುಗೀತು, ನೆವನಕ್ಕಿ ಕಿಚಡಿ ರೆಡಿ ಆಗಿಬಿಡ್ತದ್ರಿ. ನೋಡ್ರಿ, ಇಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡ್ತೀನಿ. ಕುಕ್ಕರ್ ಮುಚ್ಕೊಂಡ್ಬಿಡ್ತೀನಿ. 2-3 ಸೀಟಿ ಆಯ್ತಪ್ಪ ಅಂತಂದ್ರೆ ಆಯ್ತು, ಅನ್ನ ರೆಡಿ ಆಗ್ತದೆ. ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇಲ್ಲಿ ನಾನು ಮಜ್ಜಿಗೆ ಸಾಂಬಾರನ್ನು ಮಾಡೋದನ್ನು ಹೇಳ್ತೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಗಟ್ಟಿ ಮೊಸರು ಇದ್ದರೆ ಸಾಕ್ರಿ. ಈ ಥರ ಮೊಸರು ಇದ್ದರೆ ಇದನ್ನು ಕಟ್ಕೊಂಡು ಬಿಡಬೇಕು ಕಡ್ಗೋಲಿಲೆ. ಮತ್ತು ಕಡಲೆ ಹಿಟ್ಟು 1-2 ಚಮಚದಷ್ಟು ಕಡಲೆ ಹಿಟ್ಟು, ಹಸಿ ಮೆಣಸಿನಕಾಯಿ, ಉಪ್ಪು, ಜೀರಿಗೆ, ಸಾಸಿವೆ, ಹುಳಿ ಇರ್ತದಲ್ರಿ ಮೊಸರು, ಬೆಲ್ಲ, ಮತ್ತು ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಮತ್ತು ಅರಿಶಿನ ಪುಡಿ. ಇದನ್ನು ಕಟ್ಕೊಂಡು ಸ್ವಲ್ಪ ಹಿಟ್ಟು ಕಲಿಸ್ಕೊಂಡು ತೊಗೋತೀನಂತ ನಾನು ಮಜ್ಜಿಗೆ ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ ನನಗೆ. ನೋಡಿರಿ, ಇಲ್ಲೇ ನಾನು ಮೊಸರನ್ನು ಕಟ್ಕೊಂಡು ಕಟ್ಟದೆ ಅದನ್ನು ಕಡ್ಗೋಲಿಲೆ ಕಟ್ಟೋದ್ಬಿಟ್ರೆ ಈ ರೀತಿ ಆಗ್ತೈತಿ ಇದು. ಇದಕ್ಕೆ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ ನಾನು ಕಲರ್ಗೆ. ಇನ್ನೊಂದು ಸ್ವಲ್ಪ ಹಾಕೋತೀನಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ರುಬ್ಬಿಟ್ಕೊಂಡಿದ್ದೆ, ಇದನ್ನು ಹಾಕ್ತೀನಿ. ನಮಗೆ ಎಷ್ಟು ರುಚಿಗೆ ಬೇಕೋ, ಖಾರ ಬೇಕೋ ಅಷ್ಟು ನಾವು ಹಾಕೋಬೋದು. ಆಮೇಲೆ ಬೆಲ್ಲ ಹಾಕೋತೀನಿ. ಹುಳಿ ಇರ್ತಾವಲ್ರಿ ಮಜ್ಜಿಗೆ ಹುಳಿ ಇದ್ವು ಅಂತಂದ್ರೆ ಬೆಲ್ಲ ಹಾಕಲೇಬೇಕು, ಟೇಸ್ಟ್ ಬರ್ತದೆ ಅದು. ಈ ಹಸಿ ಮೆಣಸಿನ್ಕಾಯಿ ಪೇಸ್ಟಿಗೆ ಏನದ ಉಪ್ಪು ಜೀರಿಗೆ ಹಾಕಿ ರುಬ್ಬಿದ್ದೆ ನಾನು. ಇದನ್ನು ಕುದಿಯಾಕೆ ಇಟ್ಕೋಬೇಕು ಇದನ್ನ ಹಿಂಗೆ. ನೋಡಿರಿ, ಗ್ಯಾಸ್ ಆನ್ ಮಾಡಿಕೊಂಡು ಕುದಿಸ್ಬೇಕು ಇದನ್ನ ಮೊದ್ಲು.
ಇದು ಕುದಿ ಬರುವವರೆಗೂ ಹಿಂಗೆ ತಿರುಗಾಡ್ತಾನೆ ಇರ್ಬೇಕು ಇದನ್ನ ಹಿಂಗೆ. ಯಾಕಂತಂದ್ರೆ ಉಕ್ಕು ಬರ್ತೈತೆ ಅದು. ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಇಂಗು, ಕರಿಬೇವು, ಕೊತ್ತಂಬರಿ ಮ್ಯಾಲೆ ಹಾಕೋದು. ಒಗ್ಗರಣೆ ಹಾಕಬೇಕು. ಹಾಕೋದನ್ನು ತೋರಿಸ್ತೀನಿ ಅಂತ ಸ್ವಲ್ಪ ಕುದಿ ಬರಲಿದು. ನೋಡ್ರಿ, ಇದು ಹೆಂಗೆ ಕುದೀತಾ ಇದೆ ನೋಡ್ರಿ, ಕಳ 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 ಕುದೀತಾ ಇದೆ. ಹಿಂಗೆ ಕುದಿಬೇಕು ಹಿಂಗಿದು ಮಜ್ಜಿಗೆ ಸಾಂಬಾರು. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಡು ಬಿಡೋಣ ಈಗ. ಮೇಲೊಗ್ಗರಣೆ ಅಂತಾರೆ ಇದಕ್ಕೆ. ಪಾತ್ರೆಯಲ್ಲೇ ಕೊಡೋದಾದರೆ ಅದು ತಳ ಒಗ್ಗರಣೆ, ಇದು ಮೇಲ್ ಒಗ್ಗರಣೆ. ಇದು ಈ ಥರನೂ ಮಾಡ್ತಾರೆ ಎಲ್ಲರೂ. ಇದಕ್ಕೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಇಂಗು, ಮತ್ತು ಕರಿಬೇವು. ನೋಡಿರಿ, ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಒಂದು ಮೇಲೆ ಒಗ್ಗರಣೆ ಮಾಡ್ಕೊಂಡ್ಬಿಟ್ರೆ ಘಮ ಅಂತ ಬರ್ತದೆ ನೋಡ್ರಿ. ಘಮ ಎಷ್ಟು ಮಸ್ತ್ ಇರ್ತದ್ರಿ ಇದು ಮಜ್ಜಿಗೆ ಸಾಂಬಾರು ಮೇಲೊಗ್ಗರಣೆ. ನೋಡ್ರಿ, ಈ ರೀತಿ ಆಯಿತು ಮಜ್ಜಿಗೆ ಸಾಂಬಾರು. ಇದ್ರ ಜೊತೆಗೆ ಅನ್ನನೂ ನಡೀತದ, ರೊಟ್ಟಿನೂ ನಡೀತದ, ಕಿಚಡಿನೂ ನಡೀತದ, ಆಮೇಲೆ ನೆವನಕ್ಕಿ ಕಿಚಡಿನೂ ನಡೀತದ. ಹಿಂಗೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡೋದು ಇದಕ್ಕೆ. ಒಗ್ಗರಣೆ ಹಾಕಿ ಈ ಥರ ಮುಚ್ಚಿಬಿಡ್ತಿದ್ರು ನಮ್ಮ ಅಮ್ಮ, ಆಮೇಲೆ ನಮ್ಮ ಅಜ್ಜಿದೇರೆಲ್ಲ, ಅದು ಘಮ ಹೋಗ್ಬಾರ್ದು ಅಂತೇಳಿ.
ನೋಡ್ರಿ ಫ್ರೆಂಡ್ಸ, ಈ ಕಡೆ ನವನಕ್ಕಿ ಕಿಚಡಿ ರೆಡಿ ಆಗ್ಯದ್ರಿ. ಎಷ್ಟು ಮಸ್ತ್ ಆಗ್ತದೆ ನೋಡ್ರಿ ಇದು, ಮೆತ್ತಗೆ. ಒಂದು 10 ನಿಮಿಷ ಬೇಯಿಸಿಬಿಟ್ರೆ 10 ನಿಮಿಷದೊಳಗನ ನವನಕ್ಕಿ ಅನ್ನ ರೆಡಿ ಆಗಿಬಿಡ್ತದೆ ಹಿಂಗೆ. ನೋಡ್ರಿ, ನವನಕ್ಕಿ ಅನ್ನ ಮಜ್ಜಿಗೆ ಸಾಂಬಾರು. ಬರ್ರಿ ಊಟ ಮಾಡೋನು. ಯಾರೆಲ್ಲ ನನ್ನ ಚಾನೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಹಾಕೋ ವೀಡಿಯೋಗಳು ಹೆಂಗೆ ಅನ್ನಿಸ್ತಾವಂತ ನನಗೆ ಹೇಳ್ರಿ, ತಿಳಿಸ್ರಿ, ಸಪೋರ್ಟ್ ಮಾಡಿರಿ. 341 ತನ ಸಬ್ಸ್ಕ್ರೈಬರ್ ಆಗ್ಯಾರ, ಖುಷಿ ಆಗ್ತೈತಿ, ಸಂತೋಷ ಆಗ್ತೈತಿ. ಹೀಗೆ ಸಪೋರ್ಟ್ ಮಾಡಿರಿ ನನಗೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.